ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ masthmaga.comನ Full News ಗೆ ಸ್ವಾಗತ. ನಾನು Amar Prasad. CDS General Bipin Rawat ಇದ್ದ ಹೆಲಿಕಾಪ್ಟರ್ನ ಕೊನೆಯ ಕ್ಷಣಗಳ ವಿಡಿಯೋ ಒಂದು ಲಭ್ಯ ಆಗಿದೆ. ಮಂಜಿನ ಸಾಗರದಲ್ಲಿ ಇಂಡಿಯನ್ ಏರ್ಫೋರ್ಸ್ನ Mi-17V5 helicopter ಮರೆ ಆಗೋದನ್ನು ಸ್ಥಳೀಯರು ರೆಕಾರ್ಡ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಯುವತಿಯರು ಸೇರಿದಂತೆ ಒಂದಷ್ಟು ಜನ ರೈಲ್ವೆ ಹಳಿ ಬಳಿ ನಿಂತುಕೊಂಡು ಹೆಲಿಕಾಪ್ಟರ್ ಕಡೆಗೆ ನೋಡ್ತಿರೋದನ್ನು ಕೂಡ ಕಾಣಬಹುದಾಗಿದೆ. ಮಂಜಿನ ಒಳಗೆ ಸಾಗುವ ಹೆಲಿಕಾಪ್ಟರ್ ಶಬ್ದ ಕೇಳ್ತಾನೆ ಇರುತ್ತೆ. ಆದರೆ ನಂತರದಲ್ಲಿ ಕೆಲವೇ ಸೆಕೆಂಡ್ಗಳಲ್ಲಿ ಜೋರಾಗಿ ಸ್ಫೋಟ ಆದ ಹಾಗೆ, ಹೆಲಿಕಾಪ್ಟರ್ ಜೋರಾಗಿ ಅದಕ್ಕೂ ಡಿಕ್ಕಿ ಹೊಡೆದು ಸ್ಫೋಟ ಆದ ಹಾಗೆ ಒಂದು ಸೌಂಡ್ ಬರುತ್ತೆ. ಆಮೇಲೆ ನಿಂತು ಹೋಗುತ್ತೆ ಶಬ್ದ. ವ್ಯಕ್ತಿಯೊಬ್ಬ ಹೆಲಿಕಾಪ್ಟರ್ ಕ್ರಾಶ್ ಆಯ್ತಾ ಬಿತ್ತಾ ಅಂತ ಕೇಳೋದು, ಅದಕ್ಕೆ ಮತ್ತೊಬ್ಬ ವ್ಯಕ್ತಿ ಹೌದು ಅನ್ನೋದು ಕೂಡ ಇದರಲ್ಲಿ ಸರಿಯಾಗಿದೆ. ಆದರೆ ಈ ವಿಡಿಯೋ ಇದೇ ಘಟನೆದ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಭಾರತೀಯ ವಾಯುಸೇನೆ ಖಚಿತಪಡಿಸಿಲ್ಲ. ಏನೋ ತಮಿಳುನಾಡಿನಲ್ಲಿ ಈ ಹೆಲಿಕಾಪ್ಟರ್ ದುರಂತ ನಡೆದ ಜಾಗದಲ್ಲಿದ್ದ ಪ್ರತ್ಯಕ್ಷದರ್ಶಿಗಳು ಹಾಗೂ CDS ಅವರನ್ನ ಆ ಜಾಗದಿಂದ ಬೆಡ್ಶೀಟ್ನಲ್ಲಿ ಹಾಕಿ ತುರ್ತಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ತೆಗೆದುಕೊಂಡು ಹೋದಂತಹ ಪ್ರತ್ಯಕ್ಷದರ್ಶಿಗಳು ಹೃದಯ ಕಲಕುವ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಶಿವಕುಮಾರ್ ಅನ್ನೋ ಕಾಂಟ್ರಾಕ್ಟರ್ ಒಬ್ಬರು ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಿದ್ದ ತಮ್ಮ ಸಹೋದರನನ್ನು ನೋಡೋಕೆ ಬಂದಿದ್ರು. ಈ ವೇಳೆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿದ್ದು ಗೊತ್ತಾಗಿ ಸ್ಥಳಕ್ಕೆ ಓಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಅವರು, ನಾವು ಅಲ್ಲಿಗೆ ಹೋಗಿ ನೋಡುವಾಗ ಮೂವರ ದೇಹಗಳು ಕೆಳಗೆ ಬಿದ್ದಿದ್ವು. ಅವರಲ್ಲಿ ಒಬ್ಬರು ಜೀವಂತವಾಗಿದ್ದರು. ನಮ್ಮ ಬಳಿ ನೀರು ಕೇಳಿದ್ರು. ನಂತರ ನಾವು ಅವರನ್ನ ಬೆಡ್ಶೀಟ್ನಲ್ಲಿ ಮೇಲಕ್ಕೆ ತಂದು ಆಸ್ಪತ್ರೆಗೆ ಕಳಿಸಿದ್ವಿ. ನಂತರ ಯಾರೋ ಬಂದು ಆ ವ್ಯಕ್ತಿಯೇ CDS Bipin Rawat ಅಂತ ಹೇಳಿದ್ರು. ದೇಶಕ್ಕೆ ಎಷ್ಟೆಲ್ಲ ಮಾಡಿದ ಆ ವ್ಯಕ್ತಿಯನ್ನು ನಾನು ಗುರುತಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ಟೈಮ್ನಲ್ಲಿ ನೀರು ಕೊಡೋಕ್ಕೂ ನಮ್ಗೆ ಆಗಿರಲಿಲ್ಲ. ರಾತ್ರಿ ನನಗೆ ನಿದ್ದೆನೇ ಬರಲಿಲ್ಲ ಅಂತ ಶಿವಕುಮಾರ್ ಕಣ್ಣೀರು ಹಾಕಿದ್ದಾರೆ. ಅಂದ ಹಾಗೆ ಬಿಪಿನ್ ರಾವತ್ ಆಸ್ಪತ್ರೆಗೆ ಸಾಗಿಸುವಾಗ ಉಸಿರು ಚೆಲ್ಲಿದ್ರು. ಅವರನ್ನ ಬೆಡ್ಶೀಟ್ನಲ್ಲಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲೂ ಕೂಡ ತಮಿಳಿನಲ್ಲಿ ಮಾತನಾಡ್ತಿದ್ದ ವ್ಯಕ್ತಿ, ಇದು ತುಂಬಾ ಇಂಪಾರ್ಟೆಂಟ್, ಇವ್ರನ್ನ ಕೂಡಲೇ ಸಾಗಿಸಬೇಕು, ಅರ್ಜೆಂಟ್, ಇದು ಎಮರ್ಜೆನ್ಸಿ ಅಂತ ಹೇಳೋದು ಕೂಡ ಅದರಲ್ಲಿ ರೆಕಾರ್ಡ್ ಆಗಿದೆ. ಏನೋ ನಿನ್ನೆ ಪತನವಾಗಿದ್ದ Mi-17V5 ಹೆಲಿಕಾಪ್ಟರ್ನ ಬ್ಲ್ಯಾಕ್ ಬಾಕ್ಸ್ ಇವತ್ತು ಘಟನಾ ಸ್ಥಳದಲ್ಲಿ ಪತ್ತೆಯಾಗಿದೆ. ಅದನ್ನು ಅಧಿಕಾರಿಗಳು ರಿಕವರ್ ಮಾಡಿಕೊಂಡಿದ್ದಾರೆ. ಬ್ಲ್ಯಾಕ್ ಬಾಕ್ಸ್ ಅನ್ನೋದು ಒಂದು ಎಲೆಕ್ಟ್ರಾನಿಕ್ ಡಿವೈಸ್. ಕಾಕ್ಪಿಟ್ನಲ್ಲಿ ನಡೆದಂತಹ ಆಡಿಯೋ ಸಂಭಾಷಣೆ ಮತ್ತು ಫ್ಲೈಟ್ ಡೇಟಾ ಈ ಬ್ಲ್ಯಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಹೆಲಿಕಾಪ್ಟರ್ ಪತನ ಹೇಗಾಯಿತು ಅನ್ನೋದನ್ನು ಪತ್ತೆ ಹಚ್ಚೋಕೆ ಬ್ಲ್ಯಾಕ್ ಬಾಕ್ಸ್ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೆಲಿಕಾಪ್ಟರ್ ನೆಲಕ್ಕೆ ಅಪ್ಪಳಿಸೋ ಮೊದಲು ಏನಾಗಿತ್ತು, ಏನೆಲ್ಲ ಸಂಭಾಷಣೆ ನಡೆದಿತ್ತು ಅನ್ನೋದು ಇದರಿಂದ ಹೊರಬರುತ್ತೆ. ಸೇನಾ ಚಾಪರ್ ಕ್ರ್ಯಾಶ್ ಬಗ್ಗೆ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಅಧಿಕಾರಿಗಳನ್ನು ಒಳಗೊಂಡ ತಂಡ ತನಿಖೆ ನಡೆಸಲಿದೆ. ಇದರ ನೇತೃತ್ವವನ್ನು ಏರ್ ಮಾರ್ಷಲ್ ಮನ್ವೇಂದ್ರ ಸಿಂಗ್ ವಹಿಸಲಿದ್ದಾರೆ ಅಂತ ಭಾರತೀಯ ವಾಯುಪಡೆ ಹೇಳಿದೆ. ಎನ್ಕ್ವೈರಿ ತಂಡ ನಿನ್ನೆನೆ ವೆಲ್ಲಿಂಗ್ಟನ್ಗೆ ಬಂದಿದ್ದು ತನಿಖೆ ಆರಂಭಿಸಿದೆ. ಇನ್ನು ತಮಿಳುನಾಡು ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ನ ಒಂದು ತಂಡ ಇವತ್ತು ಘಟನಾ ಸ್ಥಳವಾದ ಕುನೂರಿನ ಕಟ್ಟೇರಿಗೆ ಭೇಟಿ ನೀಡಿ ಪರಿಶೀಲಿಸಿತು. ಅಲ್ಲದೆ ವಾಯುಸೇನಾ ಮುಖ್ಯಸ್ಥ Air Chief Marshal VR Chaudhari ಮತ್ತು ತಮಿಳುನಾಡು ಪೊಲೀಸ್ ಮಹಾನಿರ್ದೇಶಕ ಶೈಲೇಂದ್ರ ಬಾಬು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದರು. ಏನೋ ಹೆಲಿಕಾಪ್ಟರ್ ಪತನದಲ್ಲಿ ಪ್ರಾಣ ಕಳೆದುಕೊಂಡ CDS Bipin Rawat ಸೇರಿ 13 ಜನರ ಪಾರ್ಥಿವ ಶರೀರವನ್ನ ನಿನ್ನೆ ಘಟನಾ ಸ್ಥಳದಿಂದ ತಮಿಳುನಾಡಿನ ನೀಲಗಿರೀಸ್ ಜಿಲ್ಲೆಯ ವೆಲ್ಲಿಂಗ್ಟನ್ನಲ್ಲಿರೋ ಸೇನಾ ಆಸ್ಪತ್ರೆಯಲ್ಲಿ ಇಡಲಾಗಿತ್ತು. ಇವತ್ತು ಬೆಳಗ್ಗೆ ಆ ಪಾರ್ಥಿವ ಶರೀರಗಳನ್ನು ವೆಲ್ಲಿಂಗ್ಟನ್ನ ಮದ್ರಾಸ್ ರೆಜಿಮೆಂಟಲ್ ಸೆಂಟರ್ಗೆ ತರಲಾಯಿತು. ಇಲ್ಲಿ ತಮಿಳುನಾಡು CM MK Stalin, ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಡಾಕ್ಟರ್ ತಮಿಳಿಸಾಯಿ ಸೌಂದರ್ ರಾಜನ್ ಮುಂತಾದವರು ಪಾರ್ಥಿವ ಶರೀರಗಳಿಗೆ ಪುಷ್ಪ ನಮನವನ್ನು ಸಲ್ಲಿಸಿದರು. ಅವರ ಅಂತಿಮ ಗೌರವವನ್ನು ಅರ್ಪಿಸಿದರು. ನಂತರ ಮದ್ರಾಸ್ ರೆಜಿಮೆಂಟಲ್ ಸೆಂಟರ್ನಿಂದ ಸುಲೂರ್ ಏರ್ಬೇಸ್ಗೆ ಪಾರ್ಥಿವ ಶರೀರಗಳನ್ನು ಶಿಫ್ಟ್ ಮಾಡಲಾಯಿತು. ಈ ವೇಳೆ ಮಾರ್ಗ ಮಧ್ಯೆ ಜನ ರಸ್ತೆಯ ಎರಡೂ ಸೈಡ್ ನಿಂತು ಆಂಬ್ಯುಲೆನ್ಸ್ಗಳ ಮೇಲೆ ಹೂಮಳೆ ಸುರಿದು ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳನ್ನು ಕೂಗಿದ್ರು. ನಂತರ ಪಾರ್ಥಿವ ಶರೀರಗಳನ್ನು ಭಾರತೀಯ ವಾಯುಸೇನೆಯ C-130J Super Hercules transport ವಿಮಾನದಲ್ಲಿ ಸೂಲೂರು ಏರ್ಬೇಸ್ನಿಂದ ದಿಲ್ಲಿಯ ಪಾಲಂ ಏರ್ಬೇಸ್ಗೆ ಶಿಫ್ಟ್ ಮಾಡಲಾಯಿತು. ರಾತ್ರಿ 8 ಗಂಟೆ ಸುಮಾರಿಗೆ ಪಾಲಂ ಏರ್ಬೇಸ್ ರೀಚ್ ಆದ ಪಾರ್ಥಿವ ಶರೀರಗಳಿಗೆ ಪ್ರಧಾನಿ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಹಲವರು ಅಂತಿಮ ನಮನವನ್ನು ಸಲ್ಲಿಸಿದರು. ಇನ್ನು CDS Bipin Rawat ಅವರ ಪಾರ್ಥಿವ ಶರೀರವನ್ನು ನಾಳೆ ಬೆಳಗ್ಗೆ 11 ಗಂಟೆಯಿಂದ 12:30ರವರೆಗೆ ರಾವತ್ ಅವರ ದಿಲ್ಲಿ ನಿವಾಸದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗುತ್ತೆ. ಮಧ್ಯಾಹ್ನ 12:30ರಿಂದ 1:30ರವರೆಗೆ ಸೇನೆಯವರು ಅಂತಿಮ ನಮನವನ್ನು ಸಲ್ಲಿಸಬಹುದು. ಅದಾದ ಬಳಿಕ ದಿಲ್ಲಿಯ ಕಂಟೋನ್ಮೆಂಟ್ನ ಬ್ರಾರ್ ಸ್ಕ್ವೇರ್ನಲ್ಲಿ ಅಂತಿಮ ಸಂಸ್ಕಾರ ನಡೆಸಲಾಗುತ್ತೆ. ಪಾರ್ಥಿವ ಶರೀರವನ್ನ ದಿಲ್ಲಿಗೆ ಸಾಗಿಸುವ ಮುನ್ನ ವೆಲ್ಲಿಂಗ್ಟನ್ನಿಂದ ಸೂಲೂರಿನ ಏರ್ ಬೇಸ್ಗೆ ತೆಗೆದುಕೊಂಡು ಹೋದ್ರಲ್ಲ, ಆ ಟೈಮ್ನಲ್ಲಿ ಒಂದು ಸಣ್ಣ ಅಪಘಾತ ಆಗ್ಬಿಟ್ಟಿದೆ. ಇದರಿಂದಾಗಿ ಕೆಲ ಪಾರ್ಥಿವ ಶರೀರಗಳನ್ನು ಬೇರೆ ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡಬೇಕಾಗಿ ಬಂತು. ಇನ್ನು ನಿನ್ನೆ ಹೆಲಿಕಾಪ್ಟರ್ ದುರಂತದಲ್ಲಿ ಇಹಲೋಕ ತ್ಯಜಿಸಿದವರ ಗುರುತು ಪತ್ತೆ ಹಚ್ಚೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಕ್ರ್ಯಾಶ್ ಆದ ರಭಸಕ್ಕೆ ದೇಹಗಳು ಸುಟ್ಟು ಹೋಗಿದ್ದು ಗುರುತು ಪತ್ತೆ ಹಚ್ಚೋಕೆ ಸಾಧ್ಯ ಆಗ್ತಿಲ್ಲ. ಪಾರ್ಥಿವ ಶರೀರವನ್ನ ಪತ್ತೆ ಹಚ್ಚಿ ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡೋಕೆ ಎಲ್ಲ ರೀತಿಯ ಪ್ರಯತ್ನ ನಡೀತಾ ಇದೆ. ಈವರೆಗೆ CDS general Bipin Rawat ಮತ್ತು ಪತ್ನಿ ಮಧುಲಿಕಾ ಅವರ defence adviser brigadier LS Lidder ಪಾರ್ಥಿವ ಶರೀರಗಳನ್ನು ಗುರುತಿಸಲಾಗಿದೆ. ಜೊತೆಗೆ ಮೃತರ ಕುಟುಂಬಸ್ಥರನ್ನ ದಿಲ್ಲಿಗೆ ಕರೆಸಲಾಗಿದ್ದು ಅಲ್ಲಿ ಪಾರ್ಥಿವ ಶರೀರ ಗುರುತು ಪತ್ತೆ ಹಚ್ಚುವ ಸಾಧ್ಯತೆ ಇದೆ. ಸರಿಯಾಗಿ ಪತ್ತೆ ಹಚ್ಚಿದ ಬಳಿಕವೇ ಅವರ ಕುಟುಂಬಸ್ಥರಿಗೆ ಪಾರ್ಥಿವ ಶರೀರಗಳನ್ನು ಹಸ್ತಾಂತರ ಮಾಡೋಕೆ ನಿರ್ಧಾರ ಮಾಡಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ಏನು ಹೆಲಿಕಾಪ್ಟರ್ ಕ್ರ್ಯಾಶ್ನಲ್ಲಿ 13 ಜನ ಪ್ರಾಣ ಕಳ್ಕೊಂಡಿದ್ರು ಕೂಡ ಜನರಲ್ ಬಿಪಿನ್ ರಾವತ್, ಅವರ ಪತ್ನಿ ಮಧುಲಿಕಾ ರಾವತ್ ಸೇರಿದಂತೆ ಕೆಲ ಹಿರಿಯ ಸೇನಾಧಿಕಾರಿಗಳ ಫೋಟೋಸ್ ಮಾತ್ರ ನಿನ್ನೆ ಸಿಕ್ಕಿದ್ವು. ಇನ್ನು ಮೃತಪಟ್ಟವರ ಇನ್ನೊಂದಷ್ಟು ಫೋಟೋಗಳು ಮಾಧ್ಯಮಗಳಿಗೆ ಇವತ್ತು ಲಭ್ಯ ಆಗಿದೆ. ಇವರು ಲ್ಯಾನ್ಸ್ ನಾಯಕ್ ವಿವೇಕ್ ಕುಮಾರ್, ಇವರು ನಾಯಕ್ ಗುರುಸೇವಕ್ ಸಿಂಗ್, ಇವರು ಲ್ಯಾನ್ಸ್ ನಾಯಕ್ BS ತೇಜ ಆಂಧ್ರ ಪ್ರದೇಶದವರು.
ಇವರು ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ PS Chauhan, ಇವರು ಸ್ಕ್ವಾಡ್ರನ್ ಲೀಡರ್ K Singh, ಇವರು junior warrant officer Rana Pratap Das, ಇವರು ಮತ್ತೊಬ್ಬ junior warrant officer Pradeep A. ಇವರು ಏನೋ ಬಿಪಿನ್ ರಾವತ್ ಇದ್ದ ಹೆಲಿಕಾಪ್ಟರ್ 2015ರ ಫೆಬ್ರವರಿಯಲ್ಲೂ ಕ್ರ್ಯಾಶ್ ಆಗಿತ್ತು. ಆದರೆ ಅದೃಷ್ಟವಶಾತ್ ಆಗ ಲೆಫ್ಟಿನೆಂಟ್ ಜನರಲ್ ಆಗಿದ್ದ ರಾವತ್ ಅವರಿಗೆ ಏನೂ ಆಗಿರಲಿಲ್ಲ. ಅಂದಹಾಗೆ ಅದು ಈಶಾನ್ಯ ಭಾರತದ ನಾಗಾಲ್ಯಾಂಡ್ನಲ್ಲಿ ಆದಂಥ ಘಟನೆ. ಬಿಪಿನ್ ರಾವತ್ ಮತ್ತು ಇತರ ಮೂವರು ಸೇನಾ ಸಿಬ್ಬಂದಿ ಭಾರತೀಯ ವಾಯುಸೇನೆಯ ಚೀತಾ ಹೆಲಿಕಾಪ್ಟರ್ ಹತ್ತಿದ್ರು. ನಾಗಾಲ್ಯಾಂಡ್ನ ದಿಮಾಪುರ್ನ ರಂಗಪಹರ್ ಹೆಲಿಪ್ಯಾಡ್ನಿಂದ ಹೆಲಿಕಾಪ್ಟರ್ ಟೇಕ್ ಆಫ್ ಆಯಿತು. ಟೇಕ್ ಆಫ್ ಆಗಿ 20 ಸೆಕೆಂಡ್ ಆಗಿತ್ತಷ್ಟೇ, ಅಷ್ಟರಲ್ಲಿ ಹೆಲಿಕಾಪ್ಟರ್ನ ಇಂಜಿನ್ ಆಫ್ ಆಯಿತು. ಇದರ ಪರಿಣಾಮ ಸುಮಾರು 20 ಅಡಿ ಮೇಲಿದ್ದ ಹೆಲಿಕಾಪ್ಟರ್ ಮೂತಿ ಕೆಳಗಾಗಿ ನೆಲಕ್ಕೆ ಅಪ್ಪಳಿಸಿತು. ಈ ಘಟನೆಯಲ್ಲಿ ಬಿಪಿನ್ ರಾವತ್ ಸೇರಿ ಇತರರಿಗೆ ಗಾಯಗಳಾಗಿದ್ವು. ಯಾವುದೇ ಪ್ರಾಣಹಾನಿ ಆಗಿರಲಿಲ್ಲ. ಆದರೆ ಈ ಸಲ ಹೆಲಿಕಾಪ್ಟರ್ ಹತ್ತಿದ್ದ 14 ಜನರ ಪೈಕಿ ಒಬ್ಬರು ಬಿಟ್ಟು ಮತ್ತೆ ಎಲ್ಲರೂ ಕೂಡ ಭಾರತ ಲೋಕಕ್ಕೆ ಪಯಣಿಸಿದ್ದಾರೆ. ಇನ್ನು karnataka ದಲ್ಲಿ ಕೊರೋನಾ ಪರಿಸ್ಥಿತಿ ಮತ್ತು ಹೊಸ ಮಾರ್ಗಸೂಚಿ ಏನಾದರೂ ಜಾರಿಗೆ ತರಬೇಕಾ ಬೇಡವಾ ಅನ್ನೋ ಬಗ್ಗೆ ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಯಿತು. ಕ್ಯಾಬಿನೆಟ್ ಮೀಟಿಂಗ್ ಬಳಿಕ ಮಾತನಾಡಿದ ಸಿಎಂ ಬೊಮ್ಮಾಯಿ, ರಾಜ್ಯದ ಕೊರೋನಾ ನಂಬರ್ಸ್ ಮತ್ತು ಪಾಸಿಟಿವಿಟಿ ರೇಟ್ ನೋಡಿದ್ರೆ ಬಹಳ ಗಾಬರಿ ಬೀಳುವ ಅಗತ್ಯ ಇಲ್ಲ ಅಂತ ತಾಂತ್ರಿಕ ಸಲಹಾ ಸಮಿತಿ ಹೇಳಿದೆ. ಹೀಗಾಗಿ ಸದ್ಯಕ್ಕೆ karnataka ದಲ್ಲಿ ಈ ಕ್ಷಣಕ್ಕೆ ನೈಟ್ ಕರ್ಫ್ಯೂ ಆಗಲಿ ಅಥವಾ ಹೊಸ ಕೊರೋನಾ Lockdown ಅಥವಾ ಯಾವುದೇ ನಿರ್ಬಂಧ ಆಗಲಿ ಜಾರಿಗೆ ತರಲ್ಲ ಅಂತ ಹೇಳಿದರು. ಹಾಸ್ಟೆಲ್ನಲ್ಲಿ ಕೊರೋನಾ ನಿರ್ವಹಣೆ ಬಗ್ಗೆ ತಜ್ಞರು ಸಲಹೆ ಕೊಟ್ಟಿದ್ದಾರೆ, ಅದನ್ನು ಚೆಕ್ ಮಾಡ್ತಾ ಇದ್ದೀವಿ. ಕ್ರಿಸ್ಮಸ್ ಮತ್ತು ಹೊಸ ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಾರದ ಬಳಿಕ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಸಿಎಂ ಹೇಳಿದ್ರು. ಇನ್ನು ಕೊರೋನಾ ಹಿನ್ನೆಲೆಯಲ್ಲಿ karnataka ದಲ್ಲಿ ಸದ್ಯಕ್ಕೆ ಶಾಲೆಗಳನ್ನ ಬಂದ್ ಮಾಡೋ ಅಗತ್ಯ ಇಲ್ಲ ಅಂತ ತಾಂತ್ರಿಕ ಸಲಹಾ ಸಮಿತಿ ಸಲಹೆ ಕೊಟ್ಟಿದೆ. ಹೀಗಾಗಿ ರಾಜ್ಯದಲ್ಲಿ ಯಾವುದೇ ಶಾಲೆ ಬಂದ್ ಆಗೋದಿಲ್ಲ ಅಂತ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಮಂತ್ರಿ ಬಿಸಿ ನಾಗೇಶ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಕಳೆದ 15 ತಿಂಗಳಿಂದ ಕೃಷಿ ಕಾನೂನುಗಳನ್ನು ವಿರೋಧಿಸಿ ಎಂಎಸ್ಪಿಗೆ ಕಾನೂನು ತರಬೇಕು ಅಂತ ಆಗ್ರಹಿಸಿ ನಡೀತಾ ಇದ್ದ ಪ್ರತಿಭಟನೆಯನ್ನ ಅಂತ್ಯಗೊಳಿಸುವುದಾಗಿ ಪ್ರತಿಭಟನಾಕಾರರು ಅನೌನ್ಸ್ ಮಾಡಿದ್ದಾರೆ. ಡಿಸೆಂಬರ್ 11ನೇ ತಾರೀಕು ಪ್ರತಿಭಟನೆ ಅಂತ್ಯಗೊಳಿಸಿ ತಮ್ಮ ತಮ್ಮ ಮನೆಗಳಿಗೆ ಹೋಗೋಕೆ ನಿರ್ಧಾರ ಮಾಡಿದ್ದಾರೆ. ಇಂದು ಸಂಜೆ 5:30ಗೆ ವಿಜಯದ ಪ್ರಾರ್ಥನೆ ಮಾಡಿರುವ ಪ್ರತಿಭಟನಾಕಾರರು ಡಿಸೆಂಬರ್ 11ನೇ ತಾರೀಕು ಸಿಂಗೂರ್, ತಿಕ್ರಿ ಸೇರಿದಂತೆ ಪ್ರತಿಭಟನಾ ಸ್ಥಳಗಳಲ್ಲಿ ವಿಕ್ಟರಿ ಮಾರ್ಚ್ ನಡೆಸ್ತಾರಂತೆ. ಪಂಜಾಬ್ ರೈತ ನಾಯಕರು ಡಿಸೆಂಬರ್ 13ನೇ ತಾರೀಕು ಗೋಲ್ಡನ್ ಟೆಂಪಲ್ಗೆ ಹೋಗಿ ಅಲ್ಲಿಯೇ ಪ್ರಾರ್ಥನೆ ಮಾಡ್ತಾರೆ. ಸಂಯುಕ್ತ ಕಿಸಾನ್ ಮೋರ್ಚಾ ಡಿಸೆಂಬರ್ 15ನೇ ತಾರೀಕು ದಿಲ್ಲಿಯಲ್ಲಿ ಮತ್ತೊಂದು ಸಭೆ ನಡೆಸುತ್ತೆ. ಅಂದಹಾಗೆ ನವೆಂಬರ್ 21ನೇ ತಾರೀಕು ಸಂಯುಕ್ತ ಕಿಸಾನ್ ಮೋರ್ಚಾ ಕಡೆಯಿಂದ ಪ್ರಧಾನಿ ಮೋದಿಗೆ ಪತ್ರ ಬರೆದು ಎಂಎಸ್ಪಿಗೆ ಕಾನೂನು ಸೇರಿದಂತೆ ಒಟ್ಟು 6 ಬೇಡಿಕೆಗಳನ್ನು ಮುಂದಿಟ್ಟಿತ್ತು. ಅದರ ಬೆನ್ನಲ್ಲೇ ನಿನ್ನೆ ಕೇಂದ್ರ ಸರ್ಕಾರ ಸಂಯುಕ್ತ ಕಿಸಾನ್ ಮೋರ್ಚಾದ 5 ಸದಸ್ಯರನ್ನು ಒಳಗೊಂಡ ಕಮಿಟಿಗೆ ಕೇಂದ್ರ ಸರ್ಕಾರ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದೆ. ಅದರಲ್ಲಿ ಎಂಎಸ್ಪಿ ಕುರಿತು ನಿರ್ಧಾರ ಮಾಡೋಕೆ ಒಂದು ಸಮಿತಿ ರಚನೆ ಮಾಡೋದು, ರೈತರ ವಿರುದ್ಧದ ಕೇಸ್ಗಳ ವಾಪಸ್ ಪಡೆಯೋದು, ರಾಜ್ಯಗಳಿಗೂ ಹಾಗೆ ಮಾಡುವಂತೆ ಸೂಚಿಸೋದು, ಈ ಎಲ್ಲ ವಿಚಾರಗಳಿತ್ತು. ಇದರ ಬೆನ್ನಲ್ಲೇ ಪ್ರತಿಭಟನಾಕಾರರು ಪ್ರತಿಭಟನೆ ಸ್ಟಾಪ್ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ. ಈಗಾಗಲೇ ದಿಲ್ಲಿ ಗಡಿಭಾಗಗಳಲ್ಲಿ ಹಾಕಿದ್ದ ತಮ್ಮ ಟೆಂಟ್ಗಳನ್ನು ತೆರವುಗೊಳಿಸೋಕ್ಕೂ ಕೂಡ ಶುರು ಮಾಡಿದ್ದಾರೆ. ಇನ್ನು Omicron ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ವಾಣಿಜ್ಯ ವಿಮಾನಗಳ ಹಾರಾಟದ ಮೇಲಿನ ನಿರ್ಬಂಧವನ್ನ ಜನವರಿ 31ನೇ ತಾರೀಕಿನವರೆಗೂ ಕೂಡ ವಿಸ್ತರಿಸಲಾಗಿದೆ. ಮತ್ತೆ ಆದರೆ ಈ ನಿರ್ಬಂಧ ಕಾರ್ಗೋ ಅಂದರೆ ಸರಕು ಸಾಗಾಣಿಕೆ ವಿಮಾನಗಳು ಮತ್ತು Directorate General of Civil Aviation ಅಂದರೆ DGCAನಿಂದ ವಿಶೇಷ ಅನುಮತಿ ಪಡೆದು ಕೆಲವೇ ಕೆಲವು ದೇಶಗಳ ಮಧ್ಯೆ ಈಗ ಹಾರಾಟ ನಡೀತಿದೆಯಲ್ಲ ವಿಮಾನ, ಏರ್ ಬಬಲ್ ಇತ್ಯಾದಿ ಎಲ್ಲ, ಆ ವಿಮಾನಗಳಿಗೆ ಅಪ್ಲೈ ಆಗಲ್ಲ ಅಂತ ಕೂಡ DGCA ಪ್ರಕಟಣೆಯಲ್ಲಿ ಮಾಹಿತಿಯನ್ನು ಕೊಟ್ಟಿದೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ ಇವತ್ತು 157 ಅಂಕಗಳ ಏರಿಕೆ ಕಂಡು 58,807ರಲ್ಲಿ ದಿನದ ವಹಿವಾಟು ಅಂತ್ಯಗೊಳಿಸಿದೆ. Nifty 47 ಅಂಕ ಏರಿಕೆ ಕಂಡು 17,517 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 2 ಪೈಸೆ ಇಳಿಕೆ ಕಂಡು 75 ರೂಪಾಯಿ 52 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 141 ರೂಪಾಯಿ ಇಳಿಕೆಯಾಗಿ 47,968 ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 129 ರೂಪಾಯಿ ಇಳಿಕೆಯಾಗಿ 43,939 ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 239 ರೂಪಾಯಿ ಕಮ್ಮಿಯಾಗಿ 60,988 ಆಗಿದೆ. ಬನ್ನಿಗ ಕ್ವಿಕ್ ಆಗಿ ರಾಜ್ಯ, ರಾಷ್ಟ್ರ ಹಾಗೂ ಜಾಗತಿಕ ಮಟ್ಟದ ಕೊರೋನಾ ಅಪ್ಡೇಟ್ ನೋಡ್ಕೊಂಬರೋಣ. ಮೊದಲಿಗೆ ರಾಜ್ಯದ ನಂಬರ್ ಸರದಿ. karnataka ದಲ್ಲಿ 373 ಜನರಿಗೆ ಹೊಸದಾಗಿ ಕೊರೋನಾ ಸೋಂಕು ತಾಗಿದ್ದು 4 ಜನ ಮೃತಪಟ್ಟಿದ್ದಾರೆ. ಈ ಮೂಲಕ ಒಟ್ಟು ಸೋಂಕಿತರ ಸಂಖ್ಯೆ 29,99,471 ಆಗಿದ್ದು ಒಟ್ಟು ಮೃತಪಟ್ಟವರ ಸಂಖ್ಯೆ 38,253 ಆಗಿದೆ. ಇಂದು 292 ಸೋಂಕಿತರು ಗುಣಮುಖರಾಗಿದ್ದು ಒಟ್ಟು ಗುಣಮುಖರಾದವರ ಸಂಖ್ಯೆ 29,53,857 ಆಗಿದೆ. karnataka ದಲ್ಲಿ ಇನ್ನೂ ಕೂಡ 7,332 ಸೋಂಕಿತರು ಚಿಕಿತ್ಸೆ ಪಡೆದಿದ್ದಾರೆ. ಇವತ್ತು 1.18 ಲಕ್ಷಕ್ಕೂ ಅಧಿಕ ಪರೀಕ್ಷೆಗಳನ್ನು ನಡೆಸಲಾಗಿದೆ. ಇದುವರೆಗೆ ಒಟ್ಟು 5.42 ಕೋಟಿಗೂ ಅಧಿಕ ಟೆಸ್ಟ್ಗಳನ್ನು ಮಾಡಿದಂತಾಗಿದೆ. karnataka ದಲ್ಲಿ ಇದುವರೆಗೆ 7.93 ಕೋಟಿಗೂ ಅಧಿಕ ಡೋಸ್ ಕೊರೋನಾ ಲಸಿಕೆಯನ್ನು ಕೂಡ ಹಾಕಿ ಮುಗಿಸಲಾಗಿದೆ. ಇಂದು ಈ ಕಾಯಿಲೆಗೆ ಬಲಿಯಾದವರ ಮಾಹಿತಿ ನೋಡೋದಾದರೆ ಬೆಂಗಳೂರು ನಗರದಲ್ಲಿ 4 ಜನ ಬಲಿಯಾಗಿದ್ದಾರೆ ಕೊರೋನಾಗೆ. ಇಂದು ದಾಖಲಾದ ಹೊಸ ಪ್ರಕರಣಗಳ ಮಾಹಿತಿ ನೋಡೋದಾದರೆ ಬೆಂಗಳೂರು ನಗರದಲ್ಲಿ 211, ಶಿವಮೊಗ್ಗ 30, ಕೊಡಗು 21, ಮೈಸೂರು 18, ಹಾಸನ 12, ದಕ್ಷಿಣ ಕನ್ನಡ, ತುಮಕೂರು ತಲಾ 11, ಬೆಳಗಾವಿ, ಚಿಕ್ಕಮಗಳೂರು, ಧಾರವಾಡ ತಲಾ 9, ಉತ್ತರ ಕನ್ನಡ 8, ಬೆಂಗಳೂರು ಗ್ರಾಮಾಂತರ ಹಾಗೂ ಉಡುಪಿ ತಲಾ 6, ಮಂಡ್ಯ 4, ಚಾಮರಾಜನಗರ 3, ಚಿಕ್ಕಬಳ್ಳಾಪುರ 2, ಬಾಗಲಕೋಟೆ, ಕೋಲಾರ, ವಿಜಯಪುರ ತಲಾ 1 ಪ್ರಕರಣ. ಏನೋ ದೇಶದ ವಿಚಾರಕ್ಕೆ ಬಂದರೆ ಕಳೆದ 24 ಗಂಟೆಗಳಲ್ಲಿ 9,419 ಜನರಿಗೆ ಹೊಸದಾಗಿ ಕೊರೋನಾ ಸೋಂಕು ದೃಢಪಟ್ಟಿದ್ದು 159 ಸೋಂಕಿತರು ಮೃತಪಟ್ಟಿದ್ದಾರೆ. ಒಟ್ಟು ಸೋಂಕಿತರ ಸಂಖ್ಯೆ 3,46,66,000 ದಾಟಿದ್ದು ಒಟ್ಟು ಮೃತಪಟ್ಟವರ ಸಂಖ್ಯೆ 4,74,111 ಆಗಿದೆ. ಇನ್ನು ಕಳೆದ 24 ಗಂಟೆಗಳಲ್ಲಿ 8,251 ಸೋಂಕಿತರು ಗುಣಮುಖರಾಗಿದ್ದು ಒಟ್ಟು ಗುಣಮುಖರಾದವರ ಸಂಖ್ಯೆ 3,40,97,000 ದಾಟಿದೆ. ದೇಶದಲ್ಲಿ ಇನ್ನೂ ಕೂಡ 94,000ಕ್ಕೂ ಅಧಿಕ ಸೋಂಕಿತರು ಚಿಕಿತ್ಸೆ ಪಡೀತಾ ಇದ್ದಾರೆ. ಇನ್ನು ಭಾರತದಲ್ಲಿ ಗುಣಮುಖ ಪ್ರಮಾಣ 98.36% ಇದ್ದು ಸಾವಿನ ಪ್ರಮಾಣ 1.37% ಇದೆ. ದೇಶದಲ್ಲಿ ನಿನ್ನೆ 12.89 ಲಕ್ಷಕ್ಕೂ ಅಧಿಕ ಪರೀಕ್ಷೆಗಳನ್ನು ಮಾಡಲಾಗಿದ್ದು ಇದುವರೆಗೆ ಒಟ್ಟು 65.19 ಕೋಟಿ ಟೆಸ್ಟ್ಗಳನ್ನು ಮಾಡಿದಂತಾಗಿದೆ.
ದೇಶದಲ್ಲಿ ನಿನ್ನೆ 80.86 ಲಕ್ಷಕ್ಕೂ ಅಧಿಕ ಡೋಸ್ ಕೊರೋನಾ ಲಸಿಕೆಯನ್ನು ಹಾಕಲಾಗಿದ್ದು, ಇದುವರೆಗೆ ಒಟ್ಟು 130.39 ಕೋಟಿಗೂ ಅಧಿಕ ಡೋಸ್ ಲಸಿಕೆಯನ್ನು ಹಾಕಿದಂತಾಗಿದೆ. ಇನ್ನು ಜಾಗತಿಕ ವಿಚಾರಕ್ಕೆ ಬಂದರೆ, ಇಡೀ ಪ್ರಪಂಚದಲ್ಲಿ ಕಳೆದ 24 ಗಂಟೆಗಳಲ್ಲಿ 6.73 ಲಕ್ಷಕ್ಕೂ ಅಧಿಕ ಜನರಿಗೆ ಹೊಸದಾಗಿ ಕೊರೋನಾ ಸೋಂಕು ದೃಢಪಟ್ಟಿದೆ. ಈ ಮೂಲಕ ಜಾಗತಿಕ ಸೋಂಕಿತರ ಸಂಖ್ಯೆ 26.79 ಕೋಟಿ ದಾಟಿದ್ದು, ಒಟ್ಟು ಮೃತಪಟ್ಟವರ ಸಂಖ್ಯೆ 52.82 ಲಕ್ಷ ದಾಟಿದೆ. ಹಾಗೆ ಟಾಪ್ 5 ಕೊರೋನಾ ಪೀಡಿತ ರಾಷ್ಟ್ರಗಳ ಅಪ್ಡೇಟ್ ನೋಡೋದಾದರೆ, ಕಳೆದ 24 ಗಂಟೆಗಳಲ್ಲಿ ಅಮೆರಿಕದಲ್ಲಿ 1,51,000ಕ್ಕೂ ಅಧಿಕ ಪ್ರಕರಣ, ಭಾರತ 9,000ಕ್ಕೂ ಅಧಿಕ ಪ್ರಕರಣ, ಬ್ರೆಜಿಲ್ 10,000ಕ್ಕೂ ಅಧಿಕ, ಯುನೈಟೆಡ್ ಕಿಂಗ್ಡಮ್ 51,000ಕ್ಕೂ ಅಧಿಕ, ರಷ್ಯಾ 30,000ಕ್ಕೂ ಅಧಿಕ ಪ್ರಕರಣ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳ್ದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.